ಕವಿತಾ, ಯಾಕಮ್ಮ ನಿಮ್ಮ ಮಾವಂದು ಚೇರ್ ತೆಗೆದ್ಬಿಟ್ಟಿದ್ದ?
ಓ ಇರಲಿ ಇರಲಿ ದೇವಮ್ಮ, ಇನ್ನು ಎಲ್ಲರೂ ಕೆಳಗೆ ಕೂತಿರುವಾಗ ಇನ್ನು ನಾನೊಬ್ಬನೇ ಏನಕ್ಕೆ ಚೇರ್ ಮೇಲೆ? ಪರವಾಗಿಲ್ಲ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಎಲ್ಲ ನಿಮ್ಮ ಯಜಮಾನ್ ಇಷ್ಟೊತ್ತಾಗಿ ಬರೇ ಇಲ್ಲ. ಬತ್ತಾನೆ ಬತ್ತಾನೆ ಇರಪ್ಪ, ಬತ್ತಾನೆ. ಶೋಭಿತಾ ಕೂಗಕ್ಕೆ ಹೋಗೋಳು, ಬತ್ತಾನಿರು. ಶೋಭಿತನ್ ಕೂಗಮ್ಮ, ಕೂಗಂಗೆ ದೇವಮ್ಮ. ಶೋಭಿತನ, ಶೋಭಿತಾ ಬಾಮ್ಮ ಇಲ್ಲೇ. ಏನಮ್ಮ ಶೋಭಿತಾ, ನನ್ನ ಮಗನ ಧನುನ್ ಮದುವೆ ಆಗಕ್ಕೆ ಒಪ್ಕೆನಾ ನಿಂಕ? ಮಾತಾಡಮ್ಮ ಶೋಭಿತಾ, ಯಾಕ?
ತಾತ, ಅಮ್ಮನ ಒಪ್ಪಿದ್ರೆ ನಂಗೂ ಒಪ್ಪಿಗೆನೆ.
ಏಯ್ ನೋಡಲ್ಲೇ, ಕೇಳಿಸ್ಕೊಂಡೇನಾ? ಅವ್ರ ಅಮ್ಮನ ಒಪ್ಪಿದ್ರೆ ಅವ್ರಿಗೂ ಒಪ್ಪಿಗೆ ಅಂತೆ. ನೀನು ಇದೆಯಾ ಹುಟ್ಟಿದ್ಯಾ ನಮ್ಕ ಏನು ಪ್ರಯೋಜನ? ಮೂರು ಕಾಸಿಗೆ ಬೇಡ. ನೋಡಿ ಕಲಿಯಾ, ನೋಡಿ ಕಲಿ. ಪೌ, ನನಗೆ ಬುದ್ಧಿ ಬಂದ ಕಾಲದಾಗಿಂದ ನೀನು ನಿನ್ನ ಸ್ವಂತ ಬುದ್ಧಿಯಿಂದ ನನಗೇನು ಹೇಳಿಲ್ಲ. ಅವ್ರು ನೋಡಿ ಕಲಿ, ಇವ್ರು ನೋಡಿ ಕಲಿ, ಇದೇ ಆಗೋಯ್ತು. ನೋಡ್ದೇನೆ ಜಜ್ಜ, ನೋಡ್ದೆ ಎಷ್ಟು ದುರಂಕರ ನಿನ್ನ ಮಗನ್ಕ? ಹಾಂ, ಹೆಂಗೆ ಮಾತಾಡ್ತಾನೆ ನೋಡು.
ಬಂದಿದ್ದತ್ರ ಏನು ನಿಮ್ಮದು? ಅಯ್ಯಯ್ಯ, ಅವ್ನು ನಾಡ್ಕೊಳೋದಿನ್ನ ಬಿಟ್ಟಿಲ್ಲ, ಸುಮ್ಮನೆ ಇರುವ.
ಸುಮ್ಮನೆ ಇಲ್ದಿರಿ, ಇಲ್ಲಿ ಎಗಲಾಡ್ತಾ ಇದ್ದೀನಾ, ಎಗಲಾಡ್ತಾ ಇದ್ದೀನಾ? ನೋಡು ಹುಡುಗಿ ಹೆಂಗೆ ಹೇಳ್ತಾವಳೆ. ಹಾಂ, ಅವ್ರ ಅಮ್ಮನ ಒಪ್ಪಬೇಕು, ಅವಾಗ ನಂಗೂ ಒಪ್ಪಿಗೆ ಅಂತ. ಇಲ್ಲ ಅವ್ನ ಬಾಯಿಗೆ ಹೇಳ್ಸು ನೋಡೋಣ. ಹೋಗ್ಲಿ ಸುಮ್ಮನೆ ಇರಪ್ಪ, ಬಂದಿದ್ದತ್ರ ಎಲ್ಲ ಯಾಕಪ್ಪ ನನ್ನ ಮಾನ ಮರ್ಯಾದೆ ಕಳಿತೀಯಾ? ಮುಚ್ಚ ಬಾಯಿ. ಏಯ್ ಮುಚ್ಚು, ಬಂದು ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ಮುಚ್ಚು ಬಾಯಿ.
ನೀವು ಸುಮ್ಮನೆ ಇರೋದಕ್ಕೆ ಏನು ಕೊಡ್ಬೇಕು ನಿಮ್ಕ? ಹಾಂ ಭದ್ರಣ್ಣ, ಅಣ್ಣ, ಮಾತುಕತೆ ಅಂತಂದ್ರೆ ನಮ್ಗೆ ಅಖಿಲಮ್ಮನ್ ಬರಬೇಕು, ಆಮೇಲೆ ಹೆಣ್ಣು ಶಂಕರಣ್ಣ ಬರಬೇಕು. ಅವ್ರು ಬಂದಮೇಲೆ ಮಾತುಕತೆ ಏನಾದರೂ ಇಕ್ಕೊಳ್ಳೋಣ. ಯಾಕಂತಂದ್ರೆ ಅವ್ರು ಇಲ್ದಿರ ನಾವು ಏನು ಮಾಡೋಕ್ಕಾಗಲ್ಲಣ್ಣ. ರಾಧಮ್ಮನ ಮಗಳನ್ನ ಮದುವೆ ಮಾಡ್ಕೊಂತೀರಿ ಅಂದ್ರಲ್ಲ ಈ ಜಲ್ಜ ಮಗನ್ಕ, ಹಾಂ, ಇವರೆಲ್ಲ ಯಾಕೆ ಇಲ್ಲಿಗೆ ಬಂದವ್ರೆ? ದೇವಮ್ಮನ ಮನೆಗವ್ರೆ? ಏನಿದು? ಏನೋ ನೋಡೋಣ, ಅದೇನು ಮಾತಾಡ್ತಾರೋ ನೋಡೋಣ.
ಹ್ಞೂ ಸರಮ್ಮ, ಹಂಗೆ ಮಾಡ್ರಿ, ಹಂಗೆ ಮಾಡ್ರಿ. ಇವಾಗ ನಾವೇನೋ ನಿಮ್ಮ ಮನೆಗೆ ಬಂದರೆ ಇನ್ನು ನೀವು ಒಂದ್ಸರಿ ನಮ್ಮ ಮನೆಗೆ ಬರಬೇಕಲ್ಲ, ಅವಾಗ ಅಲ್ಲೇ ಕೂತ್ಕೊಂಡು ಮಾತಾಡೋಣ ಬಿಡು. ಪೌ, ಏನು ಮಾತಾಡೋದೇನಿಲ್ಲ. ಏನು ಮಾತಾಡಬೇಕು? ಆವಾಗಿಂದ ನೋಡ್ತಾ ಇದ್ದೀನಿ, ಏನೋ ಮಾತು ಮಾತು ಅಂತ ಇದೆಯಾ? ಏನು ಏನು ವರದಕ್ಷಿಣೆ ಕೇಳಬೇಕಂತ ಪ್ಲ್ಯಾನ್ ಹಾಕೊಂಡಿದ್ಯೇನೋ? ಅದೆಲ್ಲ ಇಲ್ಲಪ್ಪ, ವರದಕ್ಷಿಣೆ ಗಿರದಕ್ಷಿಣೆ ಏನು ಬೇಡ ನಂಕ. ಲೇಯ್, ಬಾಯಿ ಮುಚ್ಕೊಂಡು ಕೂತ್ಕೊಂಡು ಸರೆ, ಇಲ್ಲ ಅಂತಂದರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ.
ಧನು, ಸುಮ್ಮನೆ ಕುತ್ಕೋ. ಇಲ್ಲಿ ನಿಮ್ಮ ಅಪ್ಪನ್ ಮಾತಾಡ್ತಾ ಇಲ್ಲ, ದೊಡ್ಡ ದೊಡ್ಡವ್ರು ಮಾತಾಡೋದು ಏನು ನಿಂದು?
ಅದು ಹಂಗಲ್ಲಮ್ಮ, ವರದಕ್ಷಿಣೆ ಎಲ್ಲ ನನಗೆ ಬೇಕಾಗಿಲ್ಲಮ್ಮ. ಇವಾಗ ವಿಜಯಣ್ಣು ಇಸ್ಕೊಂಡಿಲ್ಲ, ಅಜಯರು ಇಸ್ಕೊಂಡಿಲ್ಲ, ಇವಾಗ ನಾನು ವರದಕ್ಷಿಣೆ ಇಸ್ಕೊಂಡ್ರೆ? ಜಾಸ್ತಿ ಮಾತಾಡಬೇಡ ಅಂದರೆ ತಿರ್ಗಾ ಮಾತಾಡ್ತಾ ಇದೀಯ ನೀನು. ಇಲ್ಲಿ ನಾವೆಲ್ಲ ದೊಡ್ಡವರು. ಹಾಂ, ನಾನು ಎದ್ದೋತೀನಿ, ನಿಂಗೆ ಇಷ್ಟ ಬಂದಂಗೆ ಮಾಡ್ಕೊ ನೀನು. ಸರಿ ಆಯ್ತು ಬಿಡು. ಭದ್ರಪ್ಪನ ಚೇರ್ ಕೊಡಕತ್ತಾರಿಲ್ಲ, ಆಯಪ್ಪನು ನೆಲದಾಗೆ ಕುಳ್ಸಿದ್ರಾ? ಓ ಪರವಾಗಿಲ್ಲ ಪರವಾಗಿಲ್ಲಪ್ಪ, ನಾನು ಚೇರ್ ಮೇಲೆ ಕುತ್ಕೊಂಡಿದ್ನೆ, ಇನ್ನು ನೀವೆಲ್ಲ ನೆಲದಾಗ ಕುತ್ಕೊಂಡಿದ್ರಲ್ಲ, ಇನ್ನು ನಾನು ಒಬ್ಬನೇ ಏನು ಚೇರ್ ಮೇಲೆ? ಬೇಡ ಬೇಡ. ಏನಪ್ಪ ಇವಾಗ ಮಾತುಕತೆ ಇವತ್ತೇ ಇಕ್ಕೊಳದ? ಯಮನ್ ಯಾವಮ್ಮನೋ ಬೀಗರು ಬರಲಿ ಅಂತ ಅವಳೆ, ಏನು?
ನೋಡ್ದಾ ಇವನು? ಹಾಂ, ನನ್ನ ಅಳಿನು ಇವ್ರ ಮನೆಗೆ ಬಂದಿರೋದು. ಅಲ್ಲ, ಇವಳ ಮನೆಗೆ ಏನು ಕೆಲಸ ಇವನ್ಕ? ಅಯ್ಯೋ ಪಾಪ ಮುಂಡೆ ಮಗನೇ, ಎಂಥ ಮೋಸಗಾರನ ನೀನು. ಬಾ ಬಾ, ಮನೆ ಕೈತ್ ಬಾ ಇವತ್ತು. ಬಾರ ನಿನ್ ಕೈತೆ. ನಾನೇನೋ ಇಷ್ಟು ದಿನದಿಂದ ಅಯ್ಯೋ ಪಾಪ ಅಂದರೆ ಇವತ್ತು ನೀನು ಬಂದಿದ್ದೆ ಇವ್ರ ಮನೆಗೆ ಮಾತುಕತೆಕ. ಮಾಡ್ತೀನಿ ಇರು ನಿಂಕ. ಬಾ ಇವತ್ತು ಬಾ. ಸುನಂದಿಗೆ ಹೋಗಿ ಹೇಳ್ಬೇಕು ಇವ್ನು ಮಾಡ್ತಾ ಇರೋ ಕಿತಾಪತಿ.
ಹ್ಞೂ, ಇನ್ನು ಅವರು ಬರಬೇಕಲ್ಲ ಬೆಂಗಳೂರವರು. ಅವ್ರು ಬರ್ತಿದ್ರೆ ಹೆಂಗೆ ಮಾತಾಡೋದು? ಅವ್ರು ಇರಬೇಕು. ಅತ್ತೆ, ನಾನು ಹೇಳ್ತೀನತ್ತೆ, ಮಾತುಕತೆ ಮಾತಾಡ್ಬಿಟ್ರೆ ನಿನ್ನ ಅಮ್ಮನೂ ಅಪ್ಪನೂ ಬರೋದೇನು?
ಓ ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಅಖಿಲಮ್ಮನ ಆಮೇಲೆ ನಿಮ್ಮ ಅಪ್ಪನ ಬಿಟ್ಟು ನಾವು ಮಾತಾಡೋ ಮಾತೇ ಇಲ್ಲ. ಅವ್ರು ಇರಬೇಕು, ನಾವು ಮಾತಾಡಬೇಕು. ಇಲ್ಲ ಇಲ್ಲ, ಅವ್ರು ಬರ್ದಿತ್ತು ಯಾವ ಕೆಲಸನೂ ಆಗಲ್ಲ, ಅವ್ರು ಬರೇಬೇಕು.
ಹ್ಞೂ, ಬರ್ಬೇಕಲ್ಲೇನಪ್ಪ ಇಜ್ಜಪ್ಪ, ಬರಲಿ ಸುಮ್ಮನೆ, ಅವ್ರ ಮುಂದೆ ಮಾತಾಡೋಣ. ಅವ್ರಿಲ್ದಿದ್ರೆ ಹೆಂಗೆ? ಹ್ಞೂ ಸರಿ ಮಾವ, ಆಯಿತು. ಇನ್ನೇನಪ್ಪ ಬಾವಾ, ನಮ್ಮನೆ ನೋಡೋಕೆ ಯಾವಾಗ ಬರ್ತೀರಾ ಏನು ಎಲ್ಲ ಹೇಳ್ಬಿಟ್ರಿ ಮುಂದುಗನೆ. ಯಾವಾಗ ಬರೋದೇನೋ, ನಾಳೆ ಸೋಮವಾರ, ನಾಳೆನೇ ಬಂದ್ಬಿಡೋದೆ. ಒಬ್ಬೊಬ್ರಿಗೆ ಒಂದೊಂದು ಮನ್ಸು ಕೇಳ್ತಾ ಇರ್ತದೆ, ಯಾಕ ಸುಮ್ಮನೆ ಒಂದ್ಸತಿ ಇದ್ದಂಗೆ ಇನ್ನೊಂದ್ಸತಿ ಇರಲ್ಲ. ಯಾಕೆ ಬೇಕು ಆ ಬಿರಿನತ್ತ ಯಾವುದೋ ಒಂದು ಸೆಟ್ ಟೈಮ್ ನೋಡಿ ಮದುವೆ ಮುಗಿಸ್ಬಿಡೋಣ. ರಾಧಮ್ಮನ ಮಗಳು ಜೊತೆಗೆ ಅದನ್ನು ಮದುವೆ ಸೆಟ್ ಆಗಿತ್ತೆ ಏನು ಇದ್ದಕ್ಕಿದ್ದಂಗೆ? ಯಾಕ ಏನಾಯ್ತು? ಅದೆಲ್ಲ ಒಂದು ದಿವಸ ಹೇಳ್ತೀನಿ ಬಿಟ್ಟು, ಇವಾಗ ಅದೆಲ್ಲ ಅವಶ್ಯಕತೆನಾ ಇಲ್ಲೇ? ಏನೋ ಶುಭ ಕಾರ್ಯ ಆಗಲಿ ಅಂತ ಬಂದಿರೋ ಟೈಮ್ನಾಗ. ಹ್ಞೂ ಸರಿ ಸರಿ, ಆಯ್ತಾಯ್ತು. ಇವಾಗ ಯಾರ್ಯಾರು ಬರ್ತಾ ಇದ್ದೀರಾ ನಮ್ಮ ಮನೆಗೆ? ಎಷ್ಟು ಜನ ಬರ್ತೀರಾ? ಜಾಸ್ತಿ ತಾನೇ ಯಾರೂ ಬರಲ್ಲಪ್ಪ, ಬೇರೆಯವ್ರು ಯಾರೂ ಬರಲ್ಲ. ಆಗ ನಮ್ಮ ಹಳಿನವರು ಇಬ್ಬರು, ನಮ್ಮವಳು ದ್ಯಾವಿ, ನಮ್ಮ ಮಾವನು, ಆಮೇಲೆ ಬೆಂಗಳೂರವರು, ಈ ಅಮ್ಮನ ದೊಡ್ಡ ಅಮ್ಮನ ಬಾಣಂತೆ, ಆಮೇಲೆ ಎತ್ತು ಬರಲ್ಲ. ಈಗ ಕವಿತಾ, ಇಷ್ಟು ಜನ ಬರ್ತೀರ, ಒಂದು ಏಳೆಂಟು ಜನ ಬರ್ತೀರಾ ಅಷ್ಟೇ. ಏನೋ ಬರೋದು ಏನೋ ಅವಶ್ಯಕತೆ ಇರಲಿಲ್ಲ, ಹೆಂಗನಾಗ್ಲಿ ಶಾಸ್ತ್ರ ಅಲ್ಲ, ಬರಬೇಕು. ಏನೋ ಮಾತುಕತೆ ಅಂತ ಇದೆಯಾ, ಅದೇನು ಮಾತಾಡ್ತೀಯೋ ನೋಡೋಣ. ಹ್ಞೂ ಸರಿ ಸರಿ, ಹಂಗಾದ್ರೆ ನಾಳೆನೇ ಬರಂಗಿದ್ರೆ ಬಂದ್ಬಿಟ್ರೆ ನಾಳೆನೇ ಮಾತುಕತೆ ಇಕ್ಕೊಂಬಿಡೋಣ. ಮವ ಏನು ಮವ ಹಂಗೆ ಕೂತ್ಕೊಂಡಿದ್ಯಾ? ಏನೇನು ಮಾತಾಡ್ಬೇಕು ತಾನೇ? ಏನು ನೀವೆಲ್ಲ ಮಾತಾಡ್ತಾ ಇದ್ದೀರಿ, ಮಾತಾಡ್ರಪ್ಪ, ನಂದೇನೈತೆ? ಹಾಂ, ಬಾಳಿ ಬದುಕೋರು ನೀವು, ಮಾತಾಡ್ರಿ, ನಂದೇನು? ಏನು ತೊಂದರೆ ಇಲ್ದಿರಾ, ಏನು ಗಲಾಟೆಗಳಿಲ್ದಿರಾ, ನೆಮ್ಮದಿಯಾಗಿ ಆ ದೊಡ್ಡವ್ರಿಗಿಬ್ರು ಕಾದಂಗೆ ಶೋಭಿತಕ್ಕೂ ಮದುವೆ ಆಗ್ಬಿಟ್ರೆ ಅದು ನಮ್ಗೆ ಅಷ್ಟೇ ಖುಷಿ. ಅಷ್ಟೇ ಅಷ್ಟೇ, ಏನು ಗಲಾಟೆ ಏನು ತೊಂದರೆ ಹಾಕ್ಕೊಡ್ದು. ಏನು ಮದುವೆಗೆ ಒಂದ್ಕಿತ ತೊಂದರೆ ಆದರೆ ಜೀವನ ಪರ್ಯಂತ ಅದೇ, ಬೇಡ ಬೇಡ, ಏನು ಗಲಾಟೆ ಹಾಕ್ಕೊಡ್ದು. ಹ್ಞೂ ಅದು ಸರಿ, ಇನ್ನು ನಾವು ಬರೋಣ, ನಾಳೆ ಬಂದ್ಬಿಡ್ರಿ ಎಲ್ಲ. ಏಯ್ ತನು, ಹಿಂಗೆ ನಡಿ ಮನೆಗೆ, ಎತ್ತು ಹೋಗ್ಬೇಡ ನೀನು. ಹೋಗಿದ್ದೆ ಅಂದರೆ ಕೈ ಕಾಲು ಮುರಿದು ಬಿಡ್ತೀನಿ ನಿಂಕ. ಇಲ್ಲಪ್ಪ, ಮನೆ ಹತ್ರಕ್ಕೆ ಬರ್ತೀನಿ. ಅಪ್ಪ ನಡೀರಿ ಹಂಗೆ, ವಿಜಯಣ್ಣ ನಮ್ಮನ್ನ ಕಾರಾಗ ಬಿಟ್ಬಿಟ್ಟು ಬರ್ತಾನೆ. ಏಯ್ ನಡಿಯ, ನಮ್ಮದೇ ಎತ್ಕೊಂಬಂದಿದ್ದೀನಿ ಕಾರು, ಅದ್ರಾಗೆ ಹೋಗೋಣ ನಡಿ. ಓಹ್, ಏನು ಹೇಳ್ತಾನೆ ನೋಡು. ಹ್ಞೂ ಸರಿಯಪ್ಪ, ಆಯಿತು. ಹ್ಞೂ ಬಾವಾ ಬರೋಣ. ಏನು ಮಾಧ್ಯಮ ಬರೋಣ?
ಹ್ಞೂ ಸರಿ, ನಾವು ಹೋಗಿ ಬನ್ರಿ, ನಾಳೆ ಬರ್ತೀರಿ ನಾವು.
ಹ್ಞೂ ಸರಮ್ಮ.
ಬಾ ಇವತ್ತೈತೆ ಬಾ ನಿಂಕ, ಬಾ ನಿಂಗೆ ಮಾಡ್ತೀನಿ ಬಾ. ಮನೆಗೆ ಬರ್ತೀರಿ ಎತ್ತೋತಿಯ ಬಾ. ಲೈ ಸುನಂದೆ, ಸುನಂದೆ ಬಾರ ಇಲ್ಲಿ ಬಾ. ನಿಮ್ಮ ಯಜಮಾನ ಎಂಥ ಕೆಲಸ ಮಾಡ್ತಾವೆ ನೋಡಿ ಬಾರೆ. ನಾನೇನೋ ಅನ್ಕೊಂಡಿದ್ನೆ, ಬಲ್ ನನ್ನ ಮಗ ನೀನು, ಬಾರ ಇಲ್ಲಿ.
ಏನಮ್ಮ ಅದು ವಟ್ವಟ ವಟ್ವಟ ಅಂತ? ಹಾಂ, ಎತ್ತೋಗಿದ್ದು ಇಷ್ಟೊತ್ತನ? ಊಟ ಗೀಟ ತಿಂದಿರಾ?
ಯಾವ ಊಟನೋ ಯಾವ ನೀರೋ ನೋಡ್ದೇನೆ ನಿಮ್ಮ ಯಜಮಾನ್ ಎಂಥ ಕೆಲಸ ಮಾಡ್ತಾವನೆ? ಹಾಂ,
ಏನು ಮಾಡಿದ್ನಮ್ಮ? ಏನಾಯ್ತು? ಏನಂತ ಹೇಳು.
ಅಲ್ಲೇ ಆ ದ್ಯಾವಿ ಮನೆಕ ಹೋಗಿ ಮಾತುಕತೆ ಕುತ್ಕೊಂಡವನೆ. ಅವಳು ನಿನ್ನಾದ್ನಿ ಜಲ್ಜನು ಆ ಜಲ್ಜ ಗಂಡು ಬಂದಿದ್ರೆ ಹೋಗಿ ಕುತ್ಕೊಂಡವನೆ. ಏನು ಮನೆ ತುಂಬ ಜನಗಳಮ್ಮ, ಸಾಧ್ಯವಿಲ್ಲ. ಅವ್ರ ಮಧ್ಯೆ ಹೋಗಿ ಕುತ್ಕೊಂಡು ಏನು ದೊಡ್ಡದಾಗಿ ಇವನೇ ಮದುವೆ ಮಾಡ್ಕೊಡೋ ನಂಗೆ ಮಾತಾಡ್ತಾವನೆ. ಹಾಂ, ಎಲ್ಲಿಂದ ತತ್ತಾನೆ ದುಡ್ಡು? ಏನು ಮದುವೆ ಅಂದರೆ ಸುಮ್ಮನೆ ಆಗುತ್ತದಾ? ಏನು ನಮ್ಮನ್ನ ನೋಡಂಗಿದ್ರೆ ಮೂರು ದಾರ ಕುಳ್ಸಂಗವನೆ. ಬರಲಿ ಇವತ್ತು ನೋಡಿ, ನಿಮ್ಮ ಯಜಮಾನ್ ಗಾಚಾರ ಬಿಡಿಸ್ತೀನಿ ನಾನು.
ಮಾವು, ಏನು ಕನ್ಸ್ಗಿನ್ಸ್ ಕಾಣ್ತಾ ಇದೆಯಾ ನೀನು? ಹಾ, ನಮ್ಮ ಯಜಮಾನ್ ಅವ್ರ ಮನ್ಗೆ ಹೋಗೋತೇನ? ಏನಕ್ಕೆ ಗೊತ್ತಾನ? ನಿಂಗೇನು ಬುದ್ಧಿಗಿದ್ಯಾ ಅದ ಇಲ್ಲ? ಹಾ.
ಅಯ್ಯ, ನೀನು ಹೊಟ್ಟೆ ಉರ್ದೋಗ, ನೀನಿನ್ನ ಎಲ್ಲಿದ್ಯಾ? ನೀನು ಎಲ್ಲಿದ್ಯಾ ಹೇಳು. ಏನೋ ಅವ್ನು ಮಾತಾಡೋದು ನೋಡಿದ್ರೆ ಏನೋ ಇವನೇ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಸಂಗವನೆ ಅಂತ ಹೇಳ್ತಾ ಇದ್ದೀನಿ. ತಿರ್ಗಾ ಏನೋ ಅವಳ ಮನ್ಗೆ ಹೋಗೋದು ಯಾರು ಅಂತ ಕೇಳ್ತಾ ಇದೀಯಾ? ನಾನು ಇವಾಗ ನೋಡ್ಕೊಂಡ್ ಬಂದಿದ್ದೀನಿ, ಅವ್ರ ಮನೆಗೆ ಹೋಗಿ ಕುತ್ಕೊಂಡವನೇ. ಬರಲಿ ಇವತ್ತು ಬರಲಿ. ಏನೋ ಒಳ್ಳೆಯವನು ಅಂತ ನಂದಿರೋ ಬರೋ ಜಮೀನೆಲ್ಲನೂ ಮಾರ್ಬಿಟ್ಟು ನಾನು ಇಲ್ಲಿ ಮನೇನೂ ಜಮೀನು ತಕ್ಕೊಟ್ರೆ ಇವನು ಇಂಥ ಕೆಲಸನ ಮಾಡೋದು? ಹಾಂ, ದರಿದ್ರ ಮುಂಡೆ ನೀನು ಇದೆಯಲ್ಲ, ರಾತ್ರಿ ರಾತ್ರಿನೇ ಆ ಬಟ್ಟೆಗೆತ್ಕೊಂಡು ಯಾವನಿಂದನೋ ಓಡೋಗ್ದಿರ್ತಿದ್ರೆ ಬಂಗಾರಂಗೆ ನಮ್ಮಷ್ಟಕ್ಕೆ ನಾವು ಬದುಕ್ಬೋದಾಗಿತ್ತು. ಎಲ್ಲ ನಿನ್ನಿಂದನೇ ರಾತ್ರಿ ರಾತ್ರಿ ಬಟ್ಟೆಗೆತ್ಕೊಂಡು ಓಡತ್ತಾವಳೆ.
ಮಾತಕ್ಕೆ ಮುಂಚೆ ಇದೊಂದು ಹೇಳಮ್ಮ, ಬಟ್ಟೆಗೆ ಎತ್ಕೊಂಡು ಓಡತಾ ಇದ್ದೆ, ಬಟ್ಟೆಗೆ ಎತ್ಕೊಂಡು ಓಡತಾ ಇದ್ದೆ ಅಂತ. ಇದು ಬಿಟ್ರೆ ಬೇರೆ ಮಾತೇ ಇಲ್ಲ ನಿಂಕ?
ಅಯ್ಯ, ನಿನ್ನ ಎದುರು ಬಿದ್ದೋಗ ಹೋಗು, ನಿನ್ನ ಬೈಕ್ ಮಣ್ಣಾಕ. ನೀನು ಮಾಡಿದ ಅಲ್ಕ ಕೆಲ್ಸಕ್ಕೆ ತಕೊಂಬಂದು ಇವನು ಕಟ್ಟಿದ್ದಾಯ್ತು. ಇಲ್ಲಾಂತಂದ್ರೆ ಬಂಗಾರಂಗೆ ಯಾರಿಗೋ ಮೊದಲನೇ ಮದುವೆ ಅವನಿಗೆ ಮಾಡ್ಬೋದಾಗಿತ್ತು. ಇವಾಗ ನೋಡ್ದೇನೆ ನಮ್ಮ ಪರಿಸ್ಥಿತಿ ಎಲ್ಲಿ ಗಂಟೆ ಬಂದದೆ? ಹಾಂ, ನಾನೆಲ್ಲ ಹೋಗೋದೇ ಇಲ್ಲ ಬಿಟ್ಬಿಟ್ಟವನೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಿದ್ರೆ ಹೋಗಿ ಅಲ್ಲಿ ಕೂತವನೆ.
ಬರ್ಲಿರು ಬರ್ಲಿರು, ಕೇಳ್ತೀನಿ ನಾನು. ಏನಕ್ಕೆ ಹೋಗ್ಬೇಕಿತ್ತು ಅವಳ ಮನೆ ಹತ್ರ? ಏನು ಕೆಲಸ ಇವನ್ಕ? ಹಾ.
ಏನೇನೋ ಮಾಡ್ಕೊಂಡು ಹಾಳಾಗಿ ಹೋಗ್ರಮ್ಮ ಅತ್ತ. ಥೂ, ಯಾಕೋ ಬಲೆ ಬೇಜಾರಮ್ಮ ನಿಮ್ಮ ಯಜಮಾನ್ ಮಾಡೋ ಕೆಲ್ಸಗಳ್ಕ. ಓಹ್, ಎತ್ತೋಬೇಕು ಆ ಮೂರು ಜನ ಹೆಣ್ಮಕ್ಳು ಪಾಪ. ಉಡ್ಸ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ರೆ ಆಗೋಗ್ಬಿಡ್ತೇನೋ. ನೋಡ್ಬೇಕು ಅವ್ರ ಕಷ್ಟ ಸುಖ ಅಪ್ಪನ ಅನ್ಸ್ಕೊಂಡೋನು. ಇವ್ರಿಗೇನೋ ಬಾಧೆ. ಹೋದ್ರೆ ಹೋಗ್ಲಿ ಬಿಡು, ಎಂಟ್ರ ಮನೆಗೆ ತಾನೇ ಹೋಗಿರೋದು, ಮಾತಾಡ್ಲಿ ಬಿಡು. ಇನ್ನು ಅಪ್ಪನಾದವ್ರ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸ್ತೀರ ಮಗಳಿಗೆ ಇನ್ಯಾರು ಬರ್ತಾರೆ? ದಾರಾಗ ಹೋಗೋನ್ ಬರ್ತಾನ? ನೋಡ್ದೇನೆ, ನೋಡ್ದೆ ನಿನ್ನ ಸೊಸೆ ಹೆಂಗೆ ಮಾತಾಡ್ತಾಳೆ? ಹಾಂ.
ಲೈ, ನಿಂಕ್ಯಾಕೆ ಬಾಯ್ ಮುಚ್ಕೊಂಡು ಬಿದ್ದಿರೆ? ಏನೋ ಅಡಿಗೆ ಮಾಡ್ತಾ ಇದ್ದೀನ, ಮಾಡು ಬಾಯ್ ಮುಚ್ಕೊಂಡು. ನಿಂಗೆ ಯಾಕಂತ ನಾವು ದೊಡ್ಡವ್ರು ಮಾತಾಡೋಗ ನಿಂದೇನು ಮಧ್ಯ ಬಾಯಿ?
ಅಲ್ಲ, ನಿಂಗ್ಯಾಕೆ ನಿಂಗೆ ಯಾಕಂತ? ಹಾಂ, ನಾವು ದೊಡ್ಡವ್ರು ಮಾತಾಡೋಗ ನೀನು ನಂದೆಲ್ಲಿ ಕ್ಲೀನ್ ಪತ್ಯಾ? ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡು. ನಿಮ್ಮಿಬ್ರು ಮಾತಾಡ್ತಾ ಇರೋದು ಸರಿನಾ? ದೊಡ್ಡತ್ತೆ ಎಷ್ಟು ಒಳ್ಳೆಯವಳು ಪಾಪ, ಎಷ್ಟು ಕಷ್ಟ ಬಿಡ್ತಾಳೆ. ಏನ್ ನಿಮ್ಮಂಗೆ ತಿಂದು ತಿಂದು ಮಲ್ಕೊಳೋದು ಇಲ್ಲ ಬೀದ ಕೂತ್ಕೊಂಡು ಅವ್ರಿವ್ರ ಬಗ್ಗೆ ಮಾತಾಡೋದು ಮಾಡ್ತಾಳ? ಹಾಂ, ಆಯಮ್ಮನಾಯ್ತು, ಆಯಮ್ಮನ ಕೆಲಸ ಆಯ್ತು, ಆಯಮ್ಮನ ಮಕ್ಕಳಾಯ್ತು. ಆಯಮ್ಮನ ನೋಡೋಣ ಕಲೀರಿ, ನಿಮ್ಗೆ ಒಳ್ಳೆ ಬುದ್ಧಿ ಬರಲಿ. ಯಾಕಿಂತ ದುರ್ಬುದ್ಧಿ ನಿಮ್ಮಿಬ್ರಿಗೂ? ನಮ್ಮ ಮಾವನೋಗಿ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತೀರಾ, ಇನ್ಯಾರು ಬರ್ತಾರೆ ಮದುವೆ ಮಾಡಕ್ಕ? ಹಾಂ.
ನೋಡ, ನೀನು ಸುಮ್ಮನೆ ಇದ್ದೋ ಸರಿ, ಇಲ್ಲ ಅಂತಂದ್ರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ. ನನ್ನ ಸುದ್ದಿಕ ನಮ್ಮ ಅಮ್ಮನ ಸುದ್ದಿಗೆ ನೀನು ಬರ್ಕೊಡ್ತು.
ನೋಡತ್ತೆ, ನಿಮ್ಗೆ ಎಷ್ಟು ಹಕ್ಕೈತೋ ಈ ಮನೆಗೆ, ನನಗೂ ಅಷ್ಟೇ ಹಕ್ಕೈತೆ ಆಯ್ತಾ? ಮಾವನ್ ಹೋಗ್ಲಿ, ಅವ್ರ ಮದುವೆ ಮಾಡಲಿ, ಅದ್ರಾಗ ಏನು ತಪ್ಪಿಲ್ಲ.
ನೋಡ, ತಪ್ಪು ಸರಿ ಬಗ್ಗೆ ನೀನ್ ನಮ್ಗೆ ಕೇಳ್ಕೊಡ್ಬೇಕಾಗಿಲ್ಲ. ನಿಮ್ಮ ಮಾವನು ಹೋಗ್ಕುಡ್ದು ಕೂಲಿನಾಲಿ ಮಾಡ್ಕೊಂಡು ತಿಂತಾ ಇದ್ನು ನಿಮ್ಮ ಮಾವನು. ನಮ್ಮಮ್ಮನ ಅಲ್ಲಿ ಊರಾಗಿದ್ದಿದ್ದ ಆಸ್ತಿ ಎಲ್ಲ ಮಾರ್ಬಿಟ್ಟು ಈ ಊರಿಗೆ ಬಂದು ಮನೆ ಜಮೀನು ಎಲ್ಲ ತಕ್ಕೊಟ್ಟಿದ್ ನಿಮ್ಮ ಮಾವನ್ಕ. ಇದೇನು ನಿಮ್ಮ ಮಾವನ್ ಸಂಪಾದನೆ ಮಾಡಿರೋದಲ್ಲ, ಇದೆಲ್ಲ ನಮ್ಮ ಅಮ್ಮಂದ ಆಸ್ತಿ.
ನೋಡತ್ತೆ, ನೀವು ಸುಮ್ಮನೆ ಮಾವನ ಮೇಲೆ ಜಗಳಕ್ಕೆ ಹೋಗ್ಬೇಡ್ರಿ. ಮಾವನ್ ಮಾಡ್ತಾ ಇರೋದು ಸರಿಯಾಗಿ ಐತೆ. ಇನ್ಯಾರು ಅವರತ್ತೆ ಮನೆ ಕಗ್ಗಂಡು ದಿಕ್ಕು? ಹಾಂ, ಹೋಗಿ ಮಾಡಲಿ ಸುಮ್ಮನೆ ರೀ. ನೀವಂತೂ ಹೋಗಲ್ಲ, ಅವ್ರಿಗೆ ಒಳ್ಳೇದು ಬಯಸಲ್ಲ. ಯಾವಾಗ ನೋಡು ಕೆಟ್ಟದೇ ಬಯಸೋದು ನೀವು. ನಿಮ್ಮ ಬಾಯಿಗೇನು ಒಳ್ಳೆ ಮಾತುಗಳು ಬರ್ತಾವಾ?
ಏಯ್, ನಿಂಗೆ ಯಾಕಂತ ಹೋಗಿ ಬಾಯಿ ಮುಚ್ಕೊಂಡು ಒಳಕ್ಕೆ ಹೋಗು, ಇಲ್ಲ ಅಂತಂದರೆ ನೋಡು.
ಏನನ್ನ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ಹೋಗಿ ಹೋಗಿ ನಿಮ್ಮಂಥವ್ರಿಗೆ ಒಳ್ಳೆ ಬುದ್ಧಿ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ನಮ್ಗೆ ನೀ ಬುದ್ಧಿ ಹೇಳ್ಕೊಡ್ಬೇಕಾಗಿಲ್ಲ, ನಡಿ ಇಲ್ಲಿಂದ.
ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ.
ಮಾವು ಹಂಗೆ ನನ್ನ ತೋಟದ ಹತ್ರಕ್ಕೆ ಹೋದ್ನ ಏನೋ ನೋಡು, ನಡಿ ತೋಟದ ಹತ್ರಕ್ಕೆ ಹೋಗೋಣ.
ಉನೆ ತೋಟದ ಹತ್ರಕ್ಕೆ ಹೋಗಿರ್ತಾನೆ, ತೋಟದ ಹತ್ರಕ್ಕೆ ಹೋಗಿರ್ತಾನೆ, ಇನ್ನೆತ್ತು ಹೋಗಲ್ಲ. ಎಲ್ಲರೂ ಎದ್ದೋತಾ ಇದ್ರು, ಇಷ್ಟೊತ್ತಾಗಿ ಬರಿಲ್ಲ ಅಂತಂದರೆ ನೀನು ತೋಟದ ಹತ್ರಕ್ಕೆ ಹೋಗಿರ್ತಾನೆ. ನಡಿ, ಹೋಗಿ ತೋಟದ ಹತ್ರ ಕೇಳೋಣ ನಡಿ.
ಅಲ್ಲ, ಎಂತ ನಂಬಿಕೆ ದ್ರೋಹ ಮಾಡ್ತಾನಮ್ಮ ನಮ್ಮ ಯಜಮಾನ. ಹಾ, ಇಂಥ ಬುದ್ಧಿನ ಕಲಿಯೋದಿವ್ನು.
ಲೇ ನಡಿಯೇ, ನಂಗೆ ದಿಗ್ಲೆತ್ಕೊಂಡದೆ. ಆಮೇಲೆ ಇರೋ ಬರೋ ಆಸ್ತಿ ಗೀಸ್ತಿ ಎಲ್ಲ ಮಾರ್ಬಿಟ್ಟು ಅವಳಿಗೆ ಮದುವೆಗಿದ್ವಿ ಮಾಡ್ಬಿಟ್ಟಾನೋ. ನಾನು ನೀನು ಎತ್ತೋಗಣ? ಹಾಂ.
ಆ ಇಬ್ರು ಚೆಂಬಿಡ್ಕೊಂಡು ಹೋಗ್ರಿ. ಚೆಂಬುನು ಒಂದು ತಟ್ಟೆ. ಯಾರನ ಒಂದು ಗ್ಲಾಸ್ ನೀರು ಹಾಕಿ ಒಂದು ತುತ್ತು ಇಟ್ಟಾಕ್ತಾರೆ, ತಿನ್ಕೊಂಡು ಕುತ್ಕೊಳ್ರಿ.
ಅವನದೊಂದು ಕಾಟ ಆದ್ರೆ ಇವಳ್ದೊಂದು ಕಾಟ. ಅಯ್ಯ, ಎಲ್ಲ ನಮ್ಮ ಕರ್ಮ, ನಡಿ.